ಮೊದಲಿಗೆ ನಾನು ಎಲ್ರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ thank you thank you thank you so much, love you all, love you lot ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಆಗಿರುವಂಥ ಎರಡು ಸೋಂಬೇರಿ ರೈಸ್ಗೆ ಒಳ್ಳೆ ರೆಸ್ಪಾನ್ಸ್ ಬಂದಿದೆ, ಒಳ್ಳೆ ಕಮೆಂಟ್ ಮಾಡ್ತಾ ಇದ್ದಾರೆ ಎಲ್ಲರೂ. ಆ ರೆಸಿಪೀಸ್ನ ಟ್ರೈ ಮಾಡಿ ಅಕ್ಕ ತುಂಬ ಚೆನ್ನಾಗಿ ಬಂದಿದೆ ಅಂತ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಎಲ್ರಿಗೂ thank you so much ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನ ಕೇಳಿರೋದು, ಅಕ್ಕ ಇದೇ ರೀತಿ ಏನಾದ್ರೂ ಒಂದು ಪಾಟ್ ರೈಸ್ ಅಂದರೆ ಸೋಂಬೇರಿ ರೈಸಲ್ಲಿ ಬೇರೆ ಬೇರೆ ಥರ ಡಿಫ್ರೆಂಟಾಗಿ ಏನಾದರೂ ಮಾಡಿ ನಮಗೆ ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರಿ. ಸೊ ನಾನು ನಿಮಗೋಸ್ಕರ ವಿಡಿಯೋ ಮಾಡ್ತಾ ಇರೋದು, ನೀವು ಹೇಳ್ದಂಗೆ ಮಾಡ್ತೀನಿ. ಇಲ್ಲಿ ನಾನು ನಿಮ್ಮ ಇವತ್ತು ನಿಮ್ಮೆಲ್ಲರಿಗೋಸ್ಕರ ಒಂದು ಆ ಸೋಂಬೇರಿ ರೈ ರೈಸ್ ಲಿಸ್ಟಲ್ಲೇ ಸೇರೋ ಅಂತ ಒಂದು ಸೂಪರ್ ರೆಸಿಪಿ ಒಟ್ಟಿಗೆ ಬಂದೀನಿ ಡಿಫ್ರೆಂಟ್ ಟೇಸ್ಟಲ್ಲಿ. ಇದು ಬಂದು ತುಂಬಾ ಸೈಕಾಗಿರೋವಂಥ ಸೈಕ್ ಸೋಂಬೇರಿ ನಿಂಬು ಬಾತ್. ಇದು ನಿಂಬೆ ಹಣ್ಣಿನ ಬಾತು. ಎಷ್ಟು ಕ್ವಿಕ್ಕಾಗಿರುತ್ತೋ ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. Welcome back to my YouTube channel Kannadathi Kairuchi twenty four. ಇವಾಗ ಈ ನಿಂಬು ಬಾತ್ನ ಹೇಗೆ ಮಾಡೋದು, ಸೈಕ್ ಸೋಂಬೇರಿ ನಿಂಬು ಬಾತ್ನ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೋಬೇಕು. ಇಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ತೊಗೊಂಡಿದ್ದೀನಿ, ಒಂದು ಇಂಚು ಶುಂಠಿ, ಹಾಗೆ ಒಂದು ಇಂಚು ಚಕ್ಕೆ, ಒಂದು ನಾಲ್ಕು ಲವಂಗ, ಒಂದೇ ಒಂದು ಏಲಕ್ಕಿ, ಒಂದು ಸ್ಟಾರ್ ಮೊಗ್ಗು, ಒಂದು ಸ್ಪೂನು ಸೋಂಪು ಕಾಳು, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನಲ್ಲಿ ತೊಗೊಂಡು ಇಲ್ಲಿ ಒಂದು ಅರ್ಧ ಹಿಡಿ ಆಗೋಷ್ಟು ಪುದೀನ ಸೊಪ್ಪು, ಹಾಗೆ ಒಂದು ಅರ್ಧ ಹಿಡಿ ಆಗೋಷ್ಟು ಕೊತ್ತಂಬರಿ ಸೊಪ್ಪು, ನಮ್ಮ ಕುಕ್ಕಿಂಗ್ ಡೆಕೋರೇಷನ್ ಕ್ವೀನ್ ಸ್ವಲ್ಪ ಒಂದು ಎರಡು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಬೋದಕ್ಕೆ ಎಷ್ಟು ನೀರು ಅವಶ್ಯಕತೆ ಇದೆಯೋ ನೀರನ್ನು ಸೇರಿಸ್ಕೊಂಡು ನೀಟಾಗಿ ಇದನ್ನ ಫೈನ್ ಪೇಸ್ಟ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಕೊಳ್ಳಿ. ಇಲ್ಲಿ ಒಂದು ಕುಕ್ಕರ್ನ ಕಾಯೋದಕ್ಕಿಟ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಜಾಸ್ತಿ ಆಯಿತು ಕಮ್ಮಿ ಆಯಿತು ಅಂತ ಹೇಳೋಕ್ಕೆ ಹೋಗಬೇಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ, ಓಕೆನಾ. ನಿಮ್ಗೆ ಯಾವ್ದು ಅವ ಅವೈಲಬಲ್ ಇದೆಯೋ ಎಣ್ಣೆ ಅದನ್ನು ಹಾಕ್ಕೊಳ್ಳಿ. ಇಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಒಂದೇ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಈ ಥರ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕಿ ಒಂದು ಟ್ವೆಂಟಿ ಸೆಕೆಂಡ್ ಇದನ್ನ ಈ ಥರ ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಎಲ್ಲ ಗೋಲ್ಡನ್ ಬ್ರೌನ್ ಆಗಬೇಕು ಅನ್ನೋ ಅವಶ್ಯಕತೆ ಇಲ್ಲ, ಜಸ್ಟ್ ಎಣ್ಣೆಲಿ ಬಾಡ್ಕೊಂಡ್ರೆ ಸಾಕು ಈರುಳ್ಳಿ, ಓಕೆನಾ. ಇಲ್ಲಿ ನಾನು ಸ್ವಲ್ಪ ಗೋಡಂಬಿನ ಸೇರಿಸ್ಕೊತಾ ಇದ್ದೀನಿ. ಗೋಡಂಬಿ ಬಂದು ಟೋಟಲಿ ಆಪ್ಷನಲ್, ಬೇಕಂದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡಿ, ಓಕೆನಾ. ನಾನು ಹಾಕಿದ್ದೀನಿ, ನೀವು ಹಾಕ್ತಿದ್ರು ನಡೆಯುತ್ತೆ. ಇಲ್ಲಿ ಗೋಡಂಬಿ ಹಾಕಿ ಅದನ್ನು ಕೂಡ ಒಂದು ten to twenty second fry ಮಾಡಿಕೊಂಡು ಇಲ್ಲಿ ಫೈನಾಗಿ ಪೇಸ್ಟ್ ಮಾಡಿರುವಂಥ ಮಸಾಲಾನ ಹಾಕ್ಕೊತಾ ಇದ್ದೀನಿ ನೋಡಿ. ಮಸಾಲಾನ ಹಾಕ್ಕೊಂಡು ಹಸಿ ವಾಸನೆ ಎಲ್ಲ ಹೋಗಬೇಕು, ಯಾಕಂದರೆ ಮಸಾಲೆಯಲ್ಲಿ ನಾವು ಫ್ರೈ ಮಾಡಿಲ್ಲ, ಓಕೆನಾ. ಎಲ್ಲ ರಾ ಹಾಗೆ ಇಲ್ಲಿ ರುಬ್ಬಿರೋದ್ರಿಂದ ಅದು ರಾ ಸ್ಮೆಲ್ಲೆಲ್ಲ ಹೋಗಿ ಒಂದು ಒಳ್ಳೆ ಅರೋಮ ಬರಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ಳಿ. ಇದನ್ನು ಒಂದು ಫ್ರೈ ಮಾಡೋದಕ್ಕೆ, ಮಸಾಲ ಫ್ರೈ ಮಾಡೋದಕ್ಕೆ ಒಂದು ಎರಡು ನಿಮಿಷ ಟೈಮ್ ತೊಗೊಳುತ್ತೆ, ಓಕೆನಾ. ಅದು ರಾ ಸ್ಮೆಲ್ಲೆಲ್ಲ ಹೋಗಬೇಕಲ್ಲ, ಮಸಾಲೆ ಎಲ್ಲ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹಾಕ್ಕೊತೀನಿ ನಾನು ಈ ಟೈಮಲ್ಲಿ, ಓಕೆನಾ. ನೋಡಿ ಇಲ್ಲಿ ಕಲ್ಲುಪ್ಪನ್ನೇ ನಾನು ಯಾವತ್ತೂ ಯೂಸ್ ಮಾಡೋದು, ಕೈಯಲ್ಲೇ ಹಾಕೋದು, ನಂಗೆ ಸ್ಪೂನಲ್ಲೆಲ್ಲ ಹಾಕೋದಕ್ಕೆ ಬರೋಲ್ಲ, ಉಪ್ಪನ್ನ ನಾನು ಕೈಯಲ್ಲೇ ಹಾಕೋದು. ಇಲ್ಲಿ ಉಪ್ಪು ಮತ್ತು ಅರಿಶಿನ ಹಾಕಿ ಅದನ್ನು ಕೂಡ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಇಲ್ಲಿ ನೀವು ತರಕಾರಿ ಹಾಕಿ ಬಟಾಣಿ ಹಾಕೋರು ಇನ್ನೂ ಚೆನ್ನಾಗಿರುತ್ತೆ, ತರಕಾರಿ ಹಾಕೋರು ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಒಂದೇ ಥರ ಮಾಡ್ಕೊಂಡು ತಿಂದರೆ ಏನು ಚೆನ್ನಾಗಿರುತ್ತೆ? ಈ ಥರನೂ ಮಾಡ್ಕೊಂಡು ತಿನ್ನಿ, ಡಿಫ್ರೆಂಟಾಗಿರಬೇಕು. ಮಾಡಿ ನಾವೆಲ್ಲ ಮಾಡ್ತೀವಿ, ಮಾಡಿದ್ರೆ ಸ್ವಲ್ಪ ಡಿಫ್ರೆಂಟ್ ಮಾಡಿದ್ರೆ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಷ್ಟೇ, ಇನ್ನೇನಿಲ್ಲ, ತುಂಬಾ ಯುನೀಕ್ ಆಗಿರುತ್ತೆ. ಇಲ್ಲಿ ಮಸಾಲೆ ಎಲ್ಲ ಫ್ರೈ ಆದಮೇಲೆ ಉಪ್ಪೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಮಸಾಲೆಗೆ ಇಲ್ಲಿ ಒಂದೂವರೆ ಗ್ಲಾಸ್ ಆಗೋಷ್ಟು ನೆನ್ ತೊಳೆದು ನೆನೆಸಿಟ್ಟಿರುವಂಥ ಅಕ್ಕಿ, ಹಾಗೆ ಎರಡೂವರೆಯಿಂದ ಮೂರು ಎರಡು ಮುಕ್ಕಾಲು ಗ್ಲಾಸ್ ಆಗೋಷ್ಟು, ಸಾರಿ ಎರಡೂವರೆಯಿಂದ ಎರಡು ಮುಕ್ಕಾಲು ಗ್ಲಾಸ್ ಆಗೋಷ್ಟು ಬಿಸಿ ನೀರನ್ನು ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಯಾವುದೇ ರೈಸ್ ಐಟಮ್ಗಾಗಿರ್ಬೋದು, ನೀವು ಬಿಸಿ ನೀರನ್ನೇ ಯೂಸ್ ಮಾಡಿ, ಆವಾಗ ರೈಸ್ ಐಟಮ್ ಚೆನ್ನಾಗಿ ಬರುತ್ತೆ ರೆಸಿಪಿ, ಓಕೆನಾ? ಇಲ್ಲಿ ನೋಡಿ ನೀಟಾಗಿ ಅದೆಲ್ಲ ಒಂದು ಕುದಿ ಬರಬೇಕಾದ್ರೆ ಇಲ್ಲಿ ಒಂದು ಫ್ರೆಶ್ ಆಗಿರೋವಂಥ ತುಂಬಾ ಜ್ಯೂಸ್ ಚೆನ್ನಾಗಿರೋವಂಥ ಒಂದು ನಿಂಬೆಹಣ್ಣ ಇಲ್ಲಿ ನಾನು ಹಿಂಡ್ಕೊತಾ ಇದ್ದೀನಿ, ಓಕೆನಾ? ಇಲ್ಲಿ ಒಂದೂವರೆ ಗ್ಲಾಸ್ಗೆ ಒಂದು ನಿಂಬೆಹಣ್ಣು ಸರಿ ಹೋಗುತ್ತೆ, ಸಾಕು. ಹುಳಿ ಆಗುತ್ತೆ ಅಂತ ಅಂದ್ಕೊಳ್ಳೋಕೆ ಹೋಗ್ಬೇಡಿ, ಕರೆಕ್ಟಾಗಿ ಅನಿಸುತ್ತೆ. ಆ ತಿನ್ನಬೇಕಾದ್ರೆ ನಿಂಬೆಹಣ್ಣಿಂದು ಫ್ಲೇವರ್ ಬರುತ್ತಲ್ಲ, ಅದು ನತ್ತಿಗೆ ಹೋಗಿ ಹೊಡೆಯುತ್ತೆ ರೀ. ಅದೇ ಸೈಕು ಸೋಂಬೇರಿ ನಿಂಬು ಬಾತ್ ಅಂದರೆ ಇದೆ. ಸೈಕಾಗಿ ಹೋಗ್ತೀರ ನಿಜವಾಗ್ಲೂ ಇದು ಈ ಬಾತ್ನ ನೀವೇನಾದರೂ ತಿಂದರೆ. ನೋಡಿ ನಿಂಬೆಹಣ್ಣನ್ನೆಲ್ಲ ಹಾಕಿ ನೀಟಾಗಿ ಒಂದು ಸಲ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು ಕುಕ್ಕರ್ ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತಗೊಳ್ಳಿ, ಸಾಕು, ಆಯಿತಾ? ನೋಡಿ ಈ ಟೈಮಲ್ಲಿ ಉಪ್ಪು ಖಾರ ಸರಿಯಾಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. ಇವಾಗ ಒಂದು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಒಂದೇ ಒಂದು ವಿಸಿಲ್ ತೊಗೊಂಡ್ರೆ ಸೂಪರಾಗಿರೋವಂಥ ತುಂಬಾ ಸೈಕಾಗಿರೋವಂಥ ಈ ಸೈಕ್ ಸೋಂಬೇರಿ ನಿಂಬು ಬಾತ್ ರೆಡಿಯಾಗುತ್ತೆ. ಸೋಂಬೇರಿ ರೈಸ್ಗಳಲ್ಲಿ ತುಂಬ ರೆಸಿಪೀಸ್ನ ನಿಮ್ಮ ಮೇಲೆ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ. ಎಲ್ಲರೂ ಕೇಳ್ತಾ ಇದ್ದೀರಾ, ಅಕ್ಕ ಹಾಕಿ ನಮ್ಗೆ ತುಂಬ ಇಷ್ಟ ಆಗುತ್ತೆ ನಿಮ್ಮ ರೆಸಿಪೀಸ್ಗಳು, ನಿಮ್ಮ ರೆಸಿಪೀಸ್ಗೋಸ್ಕರ ನಾವು ವೆಯ್ಟ್ ಮಾಡ್ತಾಯಿದ್ದೀವಿ ಅಂತ ಕಮೆಂಟ್ ಮಾಡ್ತಾಯಿದ್ದೀರಾ. ಎಲ್ರಿಗೂ thank you so much, love you all ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂದರೂ ಕಮ್ಮಿನೇ, ನಿಮ್ಮೆಲ್ರಿಗೂ ನಾನು ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೀಗೆ ನಾನು ರೆಸಿಪಿಗಳನ್ನ ವಾಚ್ ಮಾಡ್ತಾಯಿರಿ, ನಾನು ನಿಮಗೋಸ್ಕರ ರೆಸಿಪೀಸ್ನ ಮಾಡ್ತಾ ಇರೋದು. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ನನಗೆ ಕಮೆಂಟ್ ಮಾಡಿ, ಓಕೆನಾ? ಇನ್ನೇನು ಮಾಡೋದಕ್ಕಾಗಲ್ಲ, ನಾನು ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ಅಂದ್ಬಿಟ್ಟು. ನೋಡಿ ರೈಸ್ ಮಾತ್ರ ಹೆಂಗಿರುತ್ತೆ ಅಂದರೆ ನಿಜವಾಗಿ ತಿಂದರೆ ನಿಜ ಸೈಕ್ ಆಗೋಗ್ತೀರ. ಅದಕ್ಕೋಸ್ಕರ ಇದಕ್ಕೆ ಸೈಕ್ ಸೋಂಬೇರಿ ನಿಂಬು ಬಾತ್ ಅಂತ ಹೇಳಿರೋದು. ಇದನ್ನು ನೀವು ಮನೆಯಲ್ಲಿ ಟ್ರೈ ಮಾಡಿ, ನಿಜ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಂಗೆ ಒಳ್ಳೆ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ, ಒಳ್ಳೆ ಕಮೆಂಟ್ ಮಾಡ್ತಾಯಿದ್ದೀರಾ. ಮತ್ತೊಮ್ಮೆ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಮೊಸರು ಬಜ್ಜಿನೂ ಕೂಡ ಹಾಕ್ಕೊತಾ ಇದ್ದೀನಿ, ಯಾಕಂದರೆ ಇದಕ್ಕೆ ಮೊಸರು ಬಜ್ಜಿ ಇಲ್ಲಾಂದ್ರೂ ಹಂಗೆ ತಿನ್ಬೋದು, ಚೆನ್ನಾಗಿರುತ್ತೆ, ಓಕೆನಾ? ಆಮೇಲೆ ವೀಡಿಯೋ ನೋಡಿದ್ರು ಅಕ್ಕ ಮೊಸರು ಬಜ್ಜಿ ಇರಬೇಕಾಗಿತ್ತು, ಚೆನ್ನಾಗಿರುತ್ತೆ ಅಂತ ಹೇಳ್ತೀರಾ ಅಂದ್ಬಿಟ್ಟು ನಾನು ಯಾ ಮೊಸರು ಬಜ್ಜಿ ಇಟ್ಟಿದ್ದೀನಿ. ಎಲ್ಲ ರೈಸ್ಗೂ ತರಕಾರಿ ಬಟಾಣಿ ಹಾಕಿ ತಿಂದರೆ ಚೆನ್ನಾಗಿರಲ್ಲ. ಯಾವುದ್ಯಾವ್ದನ್ನ ಹೆಂಗೆ ಮಾಡ್ಕೊಂಡು ತಿನ್ಬೇಕು, ನಾವು ಮಾಡೋ ಹಾಕೋ ಐಟಮ್ ಎಲ್ಲ ಒಂದೇನೇ, ಆದರೆ ಟೇಸ್ಟು ನಮಗೆ ಫ್ಲೇವರ್ಫುಲ್ಲಾಗಿ ಅನ್ಸೋದು ಯಾವಾಗ ಗೊತ್ತಾ? ನಾವು ಏನು ಹಾಕಿ ಮಾಡ್ತೀವಿ, ಅಲ್ಲಿ ಏನನ್ನ ಲೆಸ್ ಮಾಡಿರ್ತೀವಿ, ಏನನ್ನ ಪ್ಲಸ್ ಮಾಡಿರ್ತೀವಿ ಅನ್ನೋದ್ರ ಮೇಲೆ ಈ ಕುಕ್ಕಿಂಗ್ ಅನ್ನೋದು ಡಿಪೆಂಡ್ ಆಗಿರುತ್ತೆ, ಓಕೆನಾ? ನೀವು ಮನೇಲಿ ಒಂದ್ಸಲ ಟ್ರೈ ಮಾಡಿ, ಖಂಡಿತ ಇದಂತೂ ಸಕ್ಸಸ್ಸಲ್ಲಿ ಸಕ್ಸಸ್ ಆಗೋದಂತೂ ಗ್ಯಾರಂಟಿ ನಿಜ. ನಿಮ್ಮ ಮನೆಯಲ್ಲಿ ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ, ಎಲ್ಲರೂ ಒಳ್ಳೆ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ. Thank you so much. Video ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವಿಡಿಯೋ ನೋಟಿ ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ಬಂದು ನಿಮಗೆ ಸೇರುತ್ತೆ. ಹಾಗೆ ಇನ್ನು ಯಾರೆಲ್ಲ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ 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 ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ವಿಡಿಯೋ ನೋಡಿದ್ಮೇಲೆ ಒಂದು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಹಾಗೆ ಒಂದು ಲೈಕು ಕಮೆಂಟ್ ಮಾಡೋದು ಮಾತ್ರ ಪ್ಲೀಸ್ ಮರಿಬೇಡಿ. ನೀವು ಕೊಡೋ ಒಂದು ಲೈಕು ಕಮೆಂಟೇ ನಂಗೆ ನೆಕ್ಸ್ಟ್ ವೀಡಿಯೋಗೆ ಮೋಟಿವೇಶನಲ್ ಆಗಿರುತ್ತೆ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much. Love you all. Take care. Bye bye. Keep watching.